Hello, welcome back to my channel. ನೀವು ನಿದ್ದೆಯಲ್ಲಿದ್ದಾಗ ಕಾಣುವುದು ಕನಸಲ್ಲ, ನಿದ್ದೆ ಮಾಡಲು ನಿಮ್ಮನ್ನು ಬಿಡದೇ ಇರುವುದೇ ನಿಜವಾದ ಕನಸು. ಈ ನುಡಿಮುತ್ತಿನೊಂದಿಗೆ ಮತ್ತೆ ವಾಪಸ್ ಬಂದಿದ್ದೀನಿ. ಇವತ್ತು ಮಾರ್ನಿಂಗೇ ಸ್ವಲ್ಪ ಎಲ್ಲ ಕೆಲಸ ಮುಗಿಸ್ಕೊಂಡು ಹೊರಗಡೆ ಹೋಗೋದಿತ್ತು. ಹಾಗಾಗಿ ಬೇಗ ಬೇಗ ರೆಡಿಯಾಗಿದ್ದಾಯಿತು. ನನ್ನ ಮಗ ಅಂತೂ ಫುಲ್ಲು ಜೋಶಲ್ಲಿದ್ದಾನೆ. ಹೊರಗಡೆ ಹೋಗೋದು ಅಂದರೆ ಅವನಿಗೆ ಭಾಳ ಖುಷಿ. ಹಾಗೆ ಬೇಗ ತಿಂಡಿ ಎಲ್ಲ ಮುಗಿಸ್ಕೊಂಡ್ವಿ. ಮಕ್ಕಳಿಗೆ ಸ್ನಾನ ಮಾಡಿಸಿ ನಾನು ಬೇಗ ರೆಡಿಯಾಗಿದ್ದಾಯಿತು. ನಾವಿವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಇನ್ನೊಂದು ಸರ್ತಿ ನಾನು ಏನಕ್ಕೆ ಹೋಗಿದ್ದೀವಲ್ವ ಅದರದ್ದೇ ಒಂದು ವಿಡಿಯೋ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೀವಿ. ಬಟ್ ಭಾಳ ಖುಷಿ ಆಯಿತು ನಮಗಂತೂ. ಇದೊಂಥರ ಕನಸು ಅಂತಲೇ ಹೇಳ್ಬೋದು ನನಗೆ. ಫುಲ್ಲು ರೆಡಿ ಆಗಿಬಿಟ್ಟು ಆಟೋ ಬರುತ್ತೆ ಅಂತ ಹೇಳಿದರು ನನ್ನ ಹಸ್ಬೆಂಡು, ವೆಯ್ಟ್ ಮಾಡ್ತಾಯಿದ್ವಿ. ಅಷ್ಟರಲ್ಲೊಂದು ರೀಲ್ಸ್ ಮಾಡ್ಕೊಬಿಡೋಣ ಅಂತ ಮಗಳ ಜೊತೆ ಮಾಡ್ಕೊಂಡಿದ್ದಾಯಿತು. ಯಾರೇ ಆಗಲಿ ಅವ್ರು ಕಂಡಿದ್ದ ಕನಸು ಓಕೆ ನನಸಾಗ್ತಾಯಿದೆ ಅಂತ ಅನ್ಸಿದ್ರೆ ಎಷ್ಟು ಖುಷಿ ಆಗುತ್ತಲ್ಲ, ಅದೇ ಖುಷಿ ನನಗೂ ಆಗ್ತಾಯಿದೆ. ಭಾಳ ದಿನದಿಂದ ಏನೋ ಒಂದು ಅಂದ್ಕೊಂಡಿದ್ದೆ, ಅದು ನೆರವೇರೋ ದಿನ ಹತ್ರ ಬಂತು ಅಂತ ಅನಿಸ್ತಾ ಇದೆ ನನಗೂ. ಅಷ್ಟರಲ್ಲಿ ಆಟೋ ಕೂಡ ಬಂತು. ನಾನು, ಅಪ್ಪ, ಪಾಪು ಮತ್ತು ನನ್ನ ಮಗ ಎಲ್ಲ ಆಟೋದಲ್ಲಿ ಹೋದ್ವಿ. ನನ್ನ ಹಸ್ಬೆಂಡು ಗಾಡಿನಲ್ಲಿ ಬಂದರು. ಮತ್ತು ಲೇಟ್ ಆದರೆ ಬಂದರೆ ಹಶ್ವಾಗಿರುತ್ತಲ್ವ, ಹಂಗಾಗಿ ಮಧ್ಯಾಹ್ನಕ್ಕೂ ಸ್ವಲ್ಪ ಅನ್ನಕ್ಕೆ ಇಟ್ಬಿಡೋಣ ಅಂತ ಅನ್ನನೂ ಮಾಡಿಬಿಟ್ಟಿದ್ದೆ. ಹಂಗಾಗಿ ಬಂದ ತಕ್ಷಣ ಊಟ ಮಾಡೋದಕ್ಕೂ ಸರಿ ಹೋಯಿತು. ಆಟೋದಲ್ಲಿ ಕೂತ್ಕೊಂಡಂತ ನನ್ನ ಮಗ ಆ ಕಡೆ ಈ ಕಡೆ ನೋಡೋದು, ಅದು ತೋರಿಸೋದು, ಇದು ತೋರಿಸೋದು, ಫುಲ್ಲು ಜೋಶಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ದಾನೆ ಅವನು ಆಟೋದಲ್ಲಿ. ನನ್ನ ಮಗಳಂತೂ ಗುಬ್ಬಿ ಮರಿ ಥರ ಸುಮ್ಮನೆ ಮಲ್ಕೊಂಬಿಟ್ಲು ಅತ್ಲಾಗಿ. ಇವತ್ತು ಏನು ಟಾಪಿಕ್ ತೊಗೊಂಡಿದ್ದೀನಿ ಅಂದರೆ ತುಪ್ಪ. ತುಪ್ಪದ ಹೆಚ್ಚಿನ ಪ್ರಯೋಜನಗಳನ್ನ ನಾನು ಸರ್ಚ್ ಮಾಡಿಬಿಟ್ಟು ಮೆನ್ಷನ್ ಮಾಡಿದ್ದೀನಿ. ಈ ಪ್ರಯೋಜನಗಳು ನನಗೂ ಕೂಡ ಗೊತ್ತಿರಲಿಲ್ಲ. ನಂತರ ಸುಮಾರು ಜನ ಇದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಎಕ್ಸ್ಪೆಷಲಿ ಕೂದಲಿಗೆ ಹಚ್ತಾರೆ ಅನ್ನೋದೇ ನನಗೆ ಗೊತ್ತಿರಲಿಲ್ಲ. ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದರೆ ಖಾಲಿ ಹೊಟ್ಟೆಲಿ 2 ಚಮಚ ತೊಗೊಂಡ್ರೆ ಗ್ಯಾಸ್ಟ್ರಿಕ್ ಸಮಸ್ಯೆ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಮತ್ತು ಮೈಗ್ರೇನ್ ಇರೋರಿಗೆ ಮೂಗಲ್ಲಿ 2 ಹನಿ ಹಾಕಿದ್ರೆ ತಲೆನೋವು ಬರಲ್ಲ ಅಂತ ಹಾಕಿದ್ದಾರೆ. ನಾನು ಕೂಡ ಸರ್ಚ್ ಮಾಡಿಬಿಟ್ಟು ಇದನ್ನು ಮೆನ್ಷನ್ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತೋದು ಮರಿಬೇಡಿ. Thank you.